ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನು KAS ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗಝಿನ್ ಆದ ಅನನ್ಯ ಸಾಧನ ಮ್ಯಾಗಝಿನ್ ಇಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನ from the point of the examination ದೃಷ್ಟಿಯಿಂದ ನಾವು ಮಾಡ್ತಾ ಇದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನ ನಾವು ಆರಂಭ ಮಾಡ್ತಾ ಇದೀವಿ. ತಾವೆಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕನ್ನೋದು ನಮ್ಮ ಆಶಯ. ಎಲ್ಲರಿಗೂ ನಮಸ್ಕಾರ. ಇದು ಶಾಂತಪ್ಪ ಜಡಮನವರ್. ಏಪ್ರಿಲ್ ತಿಂಗಳಿನ ಅನನ್ಯ ಸಾಧನ ಒಂದು ಮಾಸ ಪತ್ರಿಕೆಯ ಮುಖ್ಯ ಅಂಶಗಳ ಕುರಿತು ನಾವು ಈ ದಿನ ಚರ್ಚೆ ಮಾಡೋಣ. ಒಂದು ದೇಶ ಒಂದು ಚುನಾವಣೆ, ಇದು ಅತ್ಯಂತ ಹೆಚ್ಚು ಪ್ರಚಲಿತದಲ್ಲಿರುವ ಮತ್ತು ಅನೇಕ ಅಭಿಪ್ರಾಯಗಳನ್ನು ಹೊಂದಿರುವಂತಹ ಒಂದು ಟಾಪಿಕ್ ಆಗಿದ್ದು, ಏನು ಒಂದು ದೇಶ ಒಂದು ಚುನಾವಣೆ ಅಂದರೆ ಏಕಕಾಲದಲ್ಲಿ ಲೋಕಸಭೆ, ರಾಜ್ಯಸಭೆ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸ್ತಕ್ಕಂಥದ್ದನ್ನು ಒಂದು ದೇಶ ಒಂದು ಚುನಾವಣೆ ಅಂತಾರೆ. ಈ ನಿಟ್ಟಿನಲ್ಲಿ ಮಾಜಿ ರಾಷ್ಟ್ರಪತಿಗಳಾದಂತಹ ಮಾನ್ಯ ರಾಮನಾಥ್ ಕೋವಿಂದ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚಿಸಿ ವರದಿಯನ್ನು ನೀಡುವಂತೆ ಸರ್ಕಾರ ಏನು ಆದೇಶವನ್ನು ಪ್ರಕಟಿಸಿತು. ಅದರಂತೆ ಈ ಆಯೋಗವು ತನ್ನ ವರದಿಯನ್ನು ನೀಡಿದ್ದು, ಏನು ಹೇಳುತ್ತೆ ಈ ವರದಿ ಅಂತಂದರೆ, ಒಂದು ದೇಶ ಮತ್ತು ಒಂದು ಚುನಾವಣೆ ಅತ್ಯಂತ ಅವಶ್ಯಕತೆ ಇದೆ ಮತ್ತು ಅನೇಕ ಅನುಕೂಲಗಳನ್ನು ಹೊಂದಿದೆ ಎನ್ನುವುದು ಅಂಶವನ್ನು ತನ್ನ ವರದಿಯಲ್ಲಿ ಸ್ಪಷ್ಟವಾಗಿ ಪ್ರಕಟಿಸುವಂಥದ್ದನ್ನು ನಾವು ನೋಡಬಹುದು. ಈಗ ಬಹುತೇಕ ರಾಜ್ಯಗಳು ವಿವಿಧ ಕಾಲಘಟ್ಟದಲ್ಲಿ ತಮ್ಮ ವಿಧಾನಸಭೆ ಚುನಾವಣೆಗಳಿಗೆ ಅಣಿಯಾಗುತ್ತಿದ್ದಾವೆ. ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ ವಿವಿಧ ಕಾಲಘಟ್ಟದಲ್ಲಿ ನಡೆಯುವುದರಿಂದ ಅನೇಕ ಸಮಸ್ಯೆಗಳು ಇರುವುದನ್ನು ನಾವೆಲ್ಲ ನೋಡಬಹುದು. ಇದರ ಅಂದರೆ ಈ ಒಂದು ಅನುಕೂಲಗಳು ಏನು, ಒಂದು ದೇಶ ಮತ್ತು ಒಂದು ಚುನಾವಣೆ ನಡೆಯುವುದರಿಂದ ಅನುಕೂಲಗಳು ಏನು ಅಂದರೆ, ಪಾಯಿಂಟ್ ನಂಬರ್ 1, ನಮಗೆ ಆರ್ಥಿಕವಾಗಿ ಹಣಕಾಸು ಉಳಿತಾಯ ಆಗುತ್ತೆ. ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆಗೆ ಒಂದೇ ಕಾಲಘಟ್ಟದಲ್ಲಿ ಚುನಾವಣೆಯನ್ನು ನಡೆಸಿದಾಗ ಅಂತಹ ಸಂದರ್ಭದಲ್ಲಿ ಆರ್ಥಿಕವಾಗಿ ನಾವು ಸದೃಢರಾಗ್ತೇವೆ. ಅಂದರೆ ಹಣಕಾಸನ್ನು ಸೇವ್ ಮಾಡ್ಬೋದು. ಸೊ ಸೇವ್ ಮಾಡಿದಾಗ ಅದು ಗಳಿಸಿದಷ್ಟೇ ಸಮ ಅಂತ ಹೇಳ್ಬೋದು. ತದನಂತರದಲ್ಲಿ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್, ಮಾದರಿ ಚುನಾವಣಾ ನೀತಿ ಸಂಹಿತೆ ಪದೇ ಪದೇ ಜಾರಿಯಾಗುವುದಿಲ್ಲ. ಈ ರೀತಿ ಇದು ಮಾದರಿ ಚುನಾವಣಾ ಸಂಹಿತೆ ಜಾರಿಯಾಗದಾಗ ಸರ್ಕಾರ ಯಾವುದೇ ನಿರ್ಧಾರ ಕೈಗೊಳ್ಳಲು ಸಾಧ್ಯವಿಲ್ಲ. ಇದಾದ ನಂತರದಲ್ಲಿ ಗುಡ್ ಗವರ್ನೆನ್ಸ್ ಅಂದರೆ ಉತ್ತಮ ಆಡಳಿತಕ್ಕೆ ಅಡಿಪಾಯ. 5 ವರ್ಷಕ್ಕೊಮ್ಮೆ ಮಾತ್ರ ಚುನಾವಣೆ ನಡೆದಾಗ ಅಧಿಕಾರಿಗಳು ಏನಾಗುತ್ತೆ, ಚುನಾವಣೆಯನ್ನು ಬಿಟ್ಟು ತಮ್ಮ ಅಭಿವೃದ್ಧಿ ಚಟುವಟಿಕೆಗಳ ಕಡೆ ಹೆಚ್ಚು ಗಮನವನ್ನು ಹರಿಸಬಹುದು. ಇದಾದ ನಂತರದಲ್ಲಿ 5 ವರ್ಷಕ್ಕೊಮ್ಮೆ ಮಾತ್ರ ಚುನಾವಣೆ ನಡೆದಾಗ ಮತದಾರರ ಪಾಲ್ಗೊಳ್ಳುವಿಕೆ ಪ್ರಮಾಣ ಮತ್ತು ಅವರ ಉತ್ಸಾಹ ಹೆಚ್ಚಾಗಿ ಕಂಡು ಬರತಕ್ಕಂಥದ್ದನ್ನು ನಾವು ನೋಡ್ಬೋದು. ಇದಾದ ನಂತರದಲ್ಲಿ ನಮ್ಮ ಒಂದು ಭದ್ರತಾ ಪಡೆಗಳನ್ನು ನಾವು ನಮ್ಮ ಭದ್ರತೆ, ಆಂತರಿಕ ಭದ್ರತೆ ಮತ್ತು ಬಾಹ್ಯ ಭದ್ರತೆಗೆ ನಿಯೋಜಿಸಲು ಸಾಧ್ಯ ಇಲ್ಲ. ಅಂದರೆ ಒಂದು ವಿಧಾನಸಭಾ ಚುನಾವಣೆ ನಂತರ ಮತ್ತೊಂದು ವಿಧಾನಸಭಾ ಚುನಾವಣೆಗೆ ನಾವೇನು ಮಾಡಬೇಕಾಗುತ್ತೆ, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗುವಂತಹ ಕೆಲಸ ಭದ್ರತಾ ಪಡೆಗಳು ಮಾಡ್ತಾ ಇದ್ದಾವೆ. ಆದ್ದರಿಂದ ಇವುಗಳನ್ನೆಲ್ಲ ತಪ್ಪಿಸಬೇಕಪ್ಪ ಅಂತಂದರೆ ನಾವೇನು ಮಾಡಬೇಕು, ಒಂದು ದೇಶ ಒಂದು ಚುನಾವಣೆ ಬೇಕು ಅಂತ ಹೇಳ್ಬೋದು. ಇದು ಅನುಕೂಲಗಳಾಯಿತು. ಅನಾನುಕೂಲಗಳಂದರೆ ಏನಪ್ಪ ಅಂತಂದರೆ, ಅನಾನುಕೂಲಗಳಲ್ಲಿ ಕಂಡುಬರುವಂಥ ಅನೇಕ ಅಂಶಗಳಿದ್ದಾವೆ. ಏನೇ ಅಂತಂದರೆ, ನಮ್ಮ ಒಂದು ದೇಶದಲ್ಲಿ ಒಂದು ಅಂದರೆ ಏಕಕಾಲಕ್ಕೆ ಚುನಾವಣೆ ನಡೆಸಲು ಬೇಕಾಗುವಂತಹ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳ ಕೊರತೆಯನ್ನು ನಾವು ನೋಡಬಹುದಾಗಿದೆ. ಇದಾದ ನಂತರದಲ್ಲಿ ನಮ್ಮಲ್ಲಿ ಏನಾಗುತ್ತೆ, ಇದೊಂದು ರಾಷ್ಟ್ರೀಯ ಚುನಾವಣೆ ಮತ್ತು ರಾಜ್ಯ ಚುನಾವಣೆ ಏಕಕಾಲದಲ್ಲಿ ನಡೆದಾಗ ರಾಜ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳು ನಗಣ್ಯವಾಗುವ ಒಂದು ಆತಂಕ ಕಂಡುಬರುತ್ತೆ. ಈ ರೀತಿಯ ರಾಜ್ಯ ವಿಚಾರಗಳು ಮತ್ತು ಸ್ಥಳೀಯ ವಿಚಾರಗಳು ನಗಣ್ಯಗೊಂಡಾಗ ಅಲ್ಲಿ ಏನಾಗುತ್ತೆ, ಒಂದು ಒಕ್ಕೂಟ ವ್ಯವಸ್ಥೆಯ ಸಿದ್ಧಾಂತಕ್ಕೆ ಇದೊಂದು ರೀತಿಯಲ್ಲಿ ವಿರೋಧ ಎನ್ನುವ ಅಂಶ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಅದಾದ ನಂತರದಲ್ಲಿ ಮತ್ತೊಂದು ಅಂಶ ಏನಪ್ಪ ಅಂತಂದರೆ, ಈ ಒಂದು ಏಕಕಾಲದಲ್ಲಿ ಚುನಾವಣೆ ನಡೆದಾಗ ರಾಷ್ಟ್ರೀಯ ಪಕ್ಷಗಳು ಗೆಲ್ಲುವ ಅವಕಾಶ ಹೆಚ್ಚಿರ್ತವೆ, ಈ ಒಂದು ಸ್ಥಳೀಯ ಪಕ್ಷಗಳು ಗೆಲ್ಲುವ ಅವಕಾಶಗಳು ಕಡಿಮೆ ಇರ್ತವೆ. ಮತ್ತೊಂದು ಬಹುಮುಖ್ಯವಾಗಿ ಏನಪ್ಪ ಅಂತಂದರೆ, ಸಂವಿಧಾನದಲ್ಲಿ ನಮಗೆ 83, 85 ವಿಧಿ, 83, 80, 85 ವಿಧಿಗಳಲ್ಲಿ ಈ ರೀತಿಯ ಒಂದು ಕೆಲವೊಂದು ಅಂಶಗಳು ಏಕಕಾಲ ಚುನಾವಣೆಗೆ ಅವಕಾಶ ಮಾಡಿಕೊಡ್ತಿಲ್ಲ. ಉದಾಹರಣೆಗೆ, ಅಧಿಕಾರಕ್ಕೆ ಬಂದಂತಹ ಯಾವುದೇ ಒಂದು ರಾಜ್ಯ ವಿಧಾನಸಭೆ ಅಥವಾ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ 5 ತಿಂಗಳಲ್ಲಿ ತನ್ನ ಸರ್ಕಾರ 5 ತಿಂಗಳಲ್ಲಿ ಸರ್ಕಾರ ಪತನ ಆದಾಗ ಮುಂದೆ ಆಗ್ತಕ್ಕಂಥ ಸೊಲ್ಯೂಷನ್ ಏನು ಎನ್ನುವುದರ ಬಗ್ಗೆ ನಮಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಸಾಂವಿಧಾನಿಕ ಅಡೆತಡೆ ಇರುವುದನ್ನು ಸಹ ಇಲ್ಲಿ ನಾವು ನೋಡಬಹುದು. ಒಟ್ಟಾರೆಯಾಗಿ ಇಲ್ಲಿ ಕೆಲವೊಂದು ಅನುಕೂಲಗಳು, ಕೆಲವೊಂದು ಅನಾನುಕೂಲಗಳಿರುವುದನ್ನು ನಾವು ಸ್ಪಷ್ಟವಾಗಿ ಕಾಣಬಹುದಾಗಿದೆ. ಸೊ ನಮಗೆ ಈಗ ಇಲ್ಲಿ ಕಂಡುಬರುವಂತಹ ಸವಾಲುಗಳು: ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋಕೆ 83 ಮತ್ತು 85ನೇ ವಿಧಿ, 172 ಮತ್ತು 124ನೇ ವಿಧಿಗಳನ್ನು ತಿದ್ದುಪಡಿ ಮಾಡಬೇಕಾಗುತ್ತೆ. ಜೊತೆಗೆ ರಾಷ್ಟ್ರಪತಿ ಆಳ್ವಿಕೆ ಜಾರಿ ಮಾಡಲು ಅವಕಾಶ ಮಾಡಿಕೊಡುವ ಸಂವಿಧಾನದ 356ನೇ ವಿಧಿಗೂ ಸಹ ತಿದ್ದುಪಡಿಯನ್ನು ತರಬೇಕಾಗುತ್ತದೆ. ಚುನಾವಣಾ ಕ್ಯಾಲೆಂಡರ್ಗಳ ಬದಲಾವಣೆ. ಈಗ ರಾಜ್ಯಗಳಲ್ಲಿರುವ ವಿಧಾನಸಭೆಗಳು, ಸರ್ಕಾರಗಳ ಅವಧಿ ಪರಸ್ಪರ ಭಿನ್ನವಾಗಿವೆ. ಒಂದು ರಾಜ್ಯದ ಸರ್ಕಾರದ ಅವಧಿ ಒಂದೇ ವರ್ಷವಷ್ಟೇ ಇದ್ದರೂ ಬೇರೊಂದು ರಾಜ್ಯದ ಸರ್ಕಾರಕ್ಕೆ ಇನ್ನೂ 4 ವರ್ಷ ಹೆಚ್ಚು ಅಧಿಕಾರ ಅವಧಿ ಇವೆ. ಒಟ್ಟಾರೆಯಾಗಿ ಕೆಲವೊಂದು ತಿದ್ದುಪಡಿಗಳನ್ನು ಮಾಡಬೇಕಾಗುತ್ತೆ. ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡಾಗ ಮಾತ್ರ ಈ ಒಂದು ರೀತಿಯಲ್ಲಿ ಒಂದು ದೇಶ ಒಂದು ಚುನಾವಣೆ ಪದ್ಧತಿ ಯಶಸ್ವಿಯಾಗಿ ಜಾರಿ ಬರಲು ಸಾಧ್ಯ.